ಸ್ವಾಗತ. ನಾನು ರಚನಾ. ಮೈಸೂರಿನಲ್ಲಿ ಭಾರಿ ಸುದ್ದಿಯಾಗಿದ್ದಂತಹ ಅಬಾರ್ಷನ್ ಪಿಡುಗು, ಅಬಾರ್ಷನ್ ದಂಧೆಯ ಕರಾಳ ಮುಖವನ್ನ ಈಡೆನ್ಸ್ ನ್ಯೂಸ್ ಬಿಚ್ಚಿಟ್ಟಿತ್ತು. ಈಗ ಈಡೆನ್ಸ್ ವರದಿಗೆ ಜಿಲ್ಲಾ ಆರೋಗ್ಯ ಅಧಿಕಾರಿ ಎಚ್ಚೆತ್ತುಕೊಂಡಿದ್ದಾರೆ. ಈಡೆನ್ಸ್ ಸವಿಸ್ತಾರ ವರದಿ ಬೆನ್ನಲ್ಲೇ ಎಲೈಟ್ ನರ್ಸಿಂಗ್ ಹೋಮ್ ಅನ್ನ ಲಾಕ್ ಮಾಡಲಾಗಿದೆ. ಮೈಸೂರಿನಲ್ಲಿ ಭಾರಿ ಸುದ್ದಿಯಾಗಿದ್ದಂತಹ ಅಬಾರ್ಷನ್ ಪಿಡುಗು ದಂಧೆಗೆ ಒಂದು ಪ್ರಾಥಮಿಕವಾಗಿ ಮೊದಲ ಹಂತದ ಸಕ್ಸಸ್ ಆಗಿದೆ. ಅಬಾರ್ಷನ್ ದಂಧೆಯ ಕರಾಳ ಮುಖವನ್ನ ಈಡೆನ್ಸ್ ನ್ಯೂಸ್ ಎಳೆ ಎಳೆಯಾಗಿ ಬಿಚ್ಚಿಟ್ಟಿತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ದಂಧೆಯ ಸಂಪೂರ್ಣ ಮಾಹಿತಿಯನ್ನ ಈಡೆನ್ಸ್ ನ್ಯೂಸ್ ನಿಮ್ಮ ಮುಂದೆ ಇಟ್ಟಿತ್ತು. ಈಡೆನ್ಸ್ ವರದಿಗೆ ಈಗ ಜಿಲ್ಲಾ ಆರೋಗ್ಯ ಅಧಿಕಾರಿ ಎಚ್ಚೆತ್ತುಕೊಂಡಿದ್ದಾರೆ. ಈಡೆನ್ಸ್ ಸವಿಸ್ತಾರ ವರದಿ ಬೆನ್ನಲ್ಲೇ ಎಲೈಟ್ ನರ್ಸಿಂಗ್ ಹೋಮ್ ಅನ್ನ ಲಾಕ್ ಮಾಡಲಾಗಿದೆ. ಪರಿಶೀಲನೆ ನಡೆಸಿ ಕೊನೆಗೆ ಅಧಿಕಾರಿಗಳು ಎಲೈಟ್ ನರ್ಸಿಂಗ್ ಹೋಮ್ಗೆ ಬೀಗ ಹಾಕಿದ್ದಾರೆ, ಬೀಗ ಜಡಿದಿದ್ದಾರೆ. ಡಿಎಚ್ಒ ಕುಮಾರಸ್ವಾಮಿ ಹಾಗೂ ಅಧಿಕಾರಿಗಳಿಂದ ಎಲೈಟ್ ನರ್ಸಿಂಗ್ ಹೋಮ್ ಸೀಸ್ ಆಗಿದೆ. ಜೂನ್ ಇಪ್ಪತ್ತರಂದು ವರದಿಯನ್ನ ಈಡೆನ್ಸ್ ನ್ಯೂಸ್ ಸಂಪೂರ್ಣವಾಗಿ ನಿಮ್ಗೆ ತಿಳಿಸಿರುತ್ತೆ, ಸವಿಸ್ತಾರವಾಗಿ ನಿಮ್ಗೆ ತಿಳಿಸಿರುತ್ತೆ. ಜೂನ್ ಇಪ್ಪತ್ತೊಂದಕ್ಕೆ ಆಸ್ಪತ್ರೆಗೆ ಆರೋಗ್ಯಾಧಿಕಾರಿಗಳು ಸ್ವತಃ ಡಿಎಚ್ಒನೇ ಭೇಟಿಯನ್ನ ಕೊಟ್ಟಿರ್ತಾರೆ. ದಂಧೆ ಸಂಬಂಧ ಕೆಲವ ಕೆಲವು ಕುರುಹು ಸಿಕ್ಕ ಬೆನ್ನಲ್ಲೇ ಆಸ್ಪತ್ರೆಗೆ ಬೀಗವನ್ನ ಹಾಕಲಾಗಿದೆ. ಮೈಸೂರಿನಲ್ಲಿ ಒಂದು ರೀತಿಯಾಗಿ ಸಿಕ್ಕಾಪಟ್ಟೆ ಸುದ್ದಿ ಆಗಿತ್ತು ಅಬಾರ್ಷನ್ ದಂಧೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಬಾರ್ಷನ್ ದಂಧೆಯ ಕರಾಳ ಮುಖವನ್ನ ಈಡೆನ್ಸ್ ಬಿಚ್ಚಿಟ್ಟಿತ್ತು. ಈಡೆನ್ಸ್ ನ್ಯೂಸ್ ಏನಿದೆ ಸವಿಸ್ತಾರವಾಗಿ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಇಟ್ಟಿತ್ತು. ಇದಕ್ಕೆ ಎಚ್ಚೆತ್ತಂತಹ ಆರೋಗ್ಯ ಇಲಾಖೆ ಅಧಿಕಾರಿ ಇದಕ್ಕೆ ಒಂದು ಪ್ರಾಥಮಿಕ ಸೀಸ್ ಅಂದ್ರೆ ಲಾಕ್ ಅನ್ನ ಮಾಡಲಾಗಿದೆ. ವರದಿ ಬೆನ್ನಲ್ಲೇ ಎಚ್ಚೆತ್ತಂತಹ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಿ ಕೊನೆಗೂ ಬೀಗ ಜಡಿದಿದ್ದಾರೆ. ನರ್ಸಿಂಗ್ ಹೋಮ್ಗೆ ಡಿಎಚ್ಒ ಕುಮಾರಸ್ವಾಮಿ ಹಾಗೂ ಅಧಿಕಾರಿಗಳು ಆಸ್ಪತ್ರೆಯನ್ನ ಸೀಸ್ ಮಾಡಿದ್ದಾರೆ. ಜೂನ್ ಇಪ್ಪತ್ತರಂದು ವರದಿ ಮಾಡಿದ್ದಂತಹ ಈಡೆನ್ಸ್ ನ್ಯೂಸ್ ಸವಿಸ್ತಾರವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಎಳೆ ಎಳೆಯಾಗಿ ನ್ಯೂಸ್ ಅನ್ನ ಕೊಟ್ಟಿತ್ತು. ಇನ್ನೊಂದು ಏನು ಅಂದ್ರೆ ರಾತ್ರೋರಾತ್ರಿ ಹೋಗಿ ಎಲೈಟ್ ನರ್ಸಿಂಗ್ ಹೋಮ್ಗೆ ಬೀಗವನ್ನ ಹಾಕಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಆಸ್ಪತ್ರೆಯನ್ನ ರಾತ್ರೋರಾತ್ರಿ ಹೋಗಿ ಸೀಸ್ ಮಾಡಿರೋದು. ಎಲೈಟ್ ನರ್ಸಿಂಗ್ ಹೋಮ್ ಇದೆ, ಅದಕ್ಕೆ ರಾತ್ರೋರಾತ್ರಿ ಹೋಗಿ ಸೀಸ್ ಮಾಡಲಾಗಿದೆ. ಮೈಸೂರಲ್ಲಿ ಭಾರಿ ಸುದ್ದಿ ಆಗಿದ್ದಂತಹ ಅಬಾರ್ಷನ್ ದಂಧೆಯ ಕರಾಳ ಮುಖವನ್ನ ನಾವು ಬಿಚ್ಚಿಟ್ಟಿದ್ದು, ಅಂದ್ರೆ ಈಡೆನ್ಸ್ ನ್ಯೂಸ್ ಬಿಚ್ಚಿಟ್ಟಿತ್ತು. ಇದಕ್ಕೆ ಈಗ ಮೊದಲ ಹೆಜ್ಜೆಯ ಸಕ್ಸಸ್ ಕಂಡಿದೆ. ಯಾಕೆ ಅಂದ್ರೆ ಏನು ನಾವು ಇಪ್ಪತ್ತನೇ ತಾರೀಕು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸುದ್ದಿಯನ್ನ ಪ್ರಸಾರ ಮಾಡ್ತೀವಿ. ಸುದ್ದಿಯನ್ನ ಪ್ರಸಾರ ಮಾಡಿದ ನಂತರ ಅದನ್ನ ಫಾಲೋ ಅಪ್ ಕೂಡ ಮಾಡ್ತೀವಿ.
Doctor Ilyas, doctor Usha ಇಬ್ಬರು ಏನಿದ್ರು, ಇವರು ಅಬಾರ್ಷನ್ ದಂಧೆಯನ್ನ ಮಾಡ್ತಾ ಇದ್ರು. ಅಬಾರ್ಷನ್ ದಂಧೆಯನ್ನ ಮಾಡ್ತಿದ್ದಾರೆ ಅಂತ ನಮಗೆ ಬಂದಂತಹ ಇದು ಕಳೆದ ಒಂದು ತಿಂಗಳಿನಿಂದ ನಮ್ಮ ತಂಡ ಏನು ಇದ್ರು ಫಾಲೋ ಅಪ್ ನಲ್ಲಿದ್ರು, ಈ ರೀತಿಯಾಗಿ ಅಬಾರ್ಷನ್ ಮಾಡ್ತಿದ್ದಾರೆ. ಅಬಾರ್ಷನ್ ದಂಧೆಯ ನಂತರ ನಮಗೆ ಸಿಕ್ಕಿದ್ದೇ ಬೇರೆ ವಿಚಾರಗಳು, ಎಳೆ ಎಳೆಯಾಗಿ ಒಂದರ ಒಂದ್ ನಂತರ ಒಂದು ಎಳೆ ಎಳೆಯಾಗಿ ವಿಚಾರಗಳು ಕೂಡ ಸಿಗ್ತಾ ಹೋದು. ಡಾಕ್ಟರ್ ಉಷಾ ಮೇಲೆ ಬೇರೆಲ್ಲ ಆರೋಪಗಳು ಕೂಡ ಕಂಡು ಬಂದಿದ್ವು. ಯಾವ ಆರೋಪಗಳಿದ್ದು, ಏನೆಲ್ಲ ಆರೋಪಗಳು ಕೂಡ ಕಂಡು ಬಂದಿದ್ರು ಅಂತ ಕೂಡ ಆ, ನಾವು ನಿಮಗೆ ಕೂಡ ತಿಳಿಸಿದ್ವಿ. ಯಾಕೆ ಅಂತ ಅಂದ್ರೆ ಇಲಿಯಾಸ್ ಮತ್ತು ಉಷಾ ಇಬ್ಬರು ಕೂಡ ನಾವು ಏನು ಸುದ್ದಿಯನ್ನ ಪ್ರಸಾರ ಮಾಡಿದೋ ಅವ್ರು ಏನ್ ಎಚ್ಕೊ ಎಚ್ಚೆತ್ಕೊಂಡ್ರು, ಇಪ್ಪತ್ತೊಂದನೇ ತಾರೀಕಿನಿಂದ ಇಬ್ಬರು ಕೂಡ ನಾಪತ್ತೆಯಾಗಿದ್ದಾರೆ, ಡಾಕ್ಟರ್ ಇಲಿಯಾಸ್ ಮತ್ತೆ ಉಷಾ. ಆಸ್ಪತ್ರೆಗೆ ನೆಕ್ಸ್ಟ್ ದಿನಕ್ಕೆ ಭೇಟಿ ಕೂಡ ಕೊಡ್ತಾರೆ ಡಿ ಎಚ್ ಒ ಕುಮಾರಸ್ವಾಮಿ ಮತ್ತೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೂಡ ಭೇಟಿಯನ್ನ ಕೊಟ್ಟು ಅಲ್ಲಿ ಪರಿಶೀಲನೆಯನ್ನ ನಡೆಸ್ತಾರೆ. ಕೆಲವು ವಸ್ತುಗಳು ಕೂಡ ಸಿಗ್ತವೆ, ಅವನ್ನು ಕೂಡ ವಶಕ್ಕೆ ಪಡೆದುಕೊಳ್ತಾರೆ. ಎಲ್ಲೋ ಒಂದು ಕಡೆ ಈ ಅಬಾರ್ಷನ್ ದಂಧೆಯ ಕರಾಳ ಮುಖವನ್ನ ಬಿಚ್ಚಿಟ್ಟಿದ್ದಕ್ಕೆ ಡಾಕ್ಟರ್ ಇಲಿಯಾಸ್ ಮತ್ತು ಡಾಕ್ಟರ್ ಉಷಾ ನಾಪತ್ತೆ ಆಗಿದ್ದಾರಾ? ಯಾಕೆಂದ್ರೆ ಡಾಕ್ಟರ್ ಉಷಾ ಮೇಲೆ ಭಾರಿ ಆರೋಪಗಳು ಕೂಡ ಇದ್ದು, ಬರೀ ಅಬಾರ್ಷನ್ ದಂಧೆಯ ಆರೋಪ ಮಾತ್ರವಲ್ಲದೆ ಬೇರೆ ಬೇರೆ ರೀತಿಯ ಆರೋಪಗಳು ಕೂಡ ಡಾಕ್ಟರ್ ಉಷಾ ಮೇಲೆ ಕೇಳಿ ಬಂದಿದ್ದು. ಈಗಾಗ್ಲೇ ಅದಕ್ಕೆ ಸಂಬಂಧಪಟ್ಟಂತೆ ಅದನ್ನು ಕೂಡ ನಾವು ನಿಮ್ಗೆಲ್ಲ ತಿಳಿಸಿದೀವಿ. ಇನ್ನ ಒಂದ್ಸಲಿ ಹೇಳ್ತೀನಿ, ಡಾಕ್ಟರ್ ಉಷಾ ಏನಿದ್ದಾರೆ, ಇವರು ಮುಂಚೆ ಒಂದು ಕಡೆ ಕೆಲಸವನ್ನ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂತಹ ಗರ್ಭಿಣಿ ಹೆಣ್ಣು ಮಕ್ಕಳು ಏನಿರ್ತಾರೆ ಹೆರಿಗೆಗೆ ಅಂತ, ಆ ಹೆರಿಗೆ ಆದ ನಂತರ ಆ ಮಗು ಸತ್ತೋಗಿದೆ ಅಂತ ಹೇಳೋದಿರ್ಬೋದು. ಹೋದ ನಂತರ ಹೋದ ನಂತರ ಅಲ್ಲಿದ್ದಂತಹ ಮಗು ಬದುಕಿದ್ರು ಅದನ್ನ ಬೇರೆ ಕಡೆಗೆ ಮಾರಾಟ ಮಾಡೋದು, ಕೇರಳ ಸೈಡ್ಗೆ ಐದರಿಂದ ಎಂಟು ಲಕ್ಷದವರೆಗೆ ಮಾರಾಟವನ್ನು ಕೂಡ ನಡೆಸ್ತಾ ಇದ್ರು. ಇದು ಅವರ ಮೇಲಿದ್ದಂತಹ ಆರೋಪ. ಆ ಅವರ ವಿರುದ್ಧ ಎಫ್ I R ಕೂಡ ಆಗಿ ಜೈಲಿಗೂ ಕೂಡ ಹೋಗಿ ಅವರು ಬೇಲ್ ಮೇಲೆ ಆಚೆ ಇರೋದು. ಯಾರು? ಡಾಕ್ಟರ್ ಉಷಾ. ನಾ ಪದೇ ಪದೇ ಹೇಳ್ತಾ ಇದ್ದೀನಿ, ಅವರು ಕೂಡ ಒಂದು ಹೆಣ್ಣು ಮಗುವಾಗಿ ಮತ್ತೊಬ್ಬ ಹೆಣ್ಣು ಮಗುವಿಗೆ ಯಾವ ರೀತಿ ಅನ್ಯಾಯ ಮಾಡಿದ್ದಾರೆ ಅಂತ ಅದು ಅವರೇ ಹೇಳ್ಬೇಕು, ಅವರೇ ಸ್ಪಷ್ಟನೆ ಕೊಡ್ಬೇಕು. ಎಷ್ಟು ಕೇಸ್ಗಳನ್ನ ಈ ರೀತಿ ಮಾಡಿದ್ದಾರೆ, ಎಷ್ಟು ಅಬಾರ್ಷನ್ ಮಾಡಿದ್ದಾರೆ. ಆ ಅಬಾರ್ಷನ್ ದಂಧೆಗೆ ಒಂದು ಹೆಸರಿಟ್ಕೊಂಡಿದ್ದಾರೆ ಕೇಸ್ ಅಂತ. ಇಲಿಯಾಸ್ ಹೇಳು, ಇಲಿಯಾಸು ಒಬ್ಬ ಗಿರಾಕಿ ಜೊತೆ ಮಾತನಾಡುವಂತಹ ಸಂದರ್ಭದಲ್ಲಿ ಅದನ್ನ ಕೇಸ್ ಅಂತ ಮೆನ್ಷನ್ ಮಾಡ್ತಾರೆ, ಅದಕ್ಕೆ ಇಟ್ಕೊಂಡ ಹೆಸರು ಕೇಸ್. ಈ ರೀತಿಯಾಗಿ ದಂಧೆಯನ್ನ ಆರಂಭಿಸಿರ್ತಾರೆ ಅವರು, ಈ ರೀತಿಯಾಗಿ ದಂಧೆಯನ್ನ ಮಾಡ್ತಾ ಇರ್ತಾರೆ. ಇದು ಈಡೆನ್ಸ್ ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್. ಎಷ್ಟೋ ಪ್ರ ಫಲಶ್ರುತಿಗಳನ್ನ ಈಡೆನ್ಸ್ ನ್ಯೂಸ್ ಕೊಟ್ಟಿದೆ, ಅದನ್ನ ನೀವೆಲ್ಲ ನೋಡ್ತಾ ಇರ್ತೀರಾ. ಆದ್ರೆ ಇದು ಒಂದು ರೀತಿಯ ಸಮಾಜಕ್ಕೆ ಒಳಿತನ್ನ ತರುವಂತಹ ವಿಚಾರ.
ಈಡೆನ್ಸ್ ನ್ಯೂಸ್ ನಲ್ಲಿ ಏನು ಎಳೆ ಎಳೆಯಾಗಿ ನಾವು ವಿಚಾರವನ್ನ ಇಟ್ಟಿದ್ದೋ ಅದಕ್ಕೊಂದು ಪ್ರತಿಫಲ ಸಿಕ್ಕಿದೆ ಇವತ್ತು. ನಾವು ಅವತ್ತಿನಿಂದನೂ ಹೇಳ್ತಾ ಇದ್ದೆ ನಾನು, ಇದಕ್ಕೆ ನ್ಯಾಯ ಸಿಗೋವರೆಗೂ ನಾವು ಫಾಲೋ ಅಪ್ ಮಾಡ್ತೀವಿ, ಹೋರಾಟವನ್ನ ನಡೆಸ್ತೀವಿ ಅಂತ. ನಿನ್ನೆ ಅಂದ್ರೆ ರಾತ್ರೋರಾತ್ರಿ ಹೋಗಿ ಈಗ ಎಲೈಟ್ ನರ್ಸಿಂಗ್ ಹೋಮ್ ಅನ್ನ ಸೀಸ್ ಮಾಡಿದ್ದಾರೆ. ಅಲ್ಲಿ ಯಾವುದೇ ರೀತಿಯ ಅಲ್ಲಿ ವೈದ್ಯಾಧಿಕಾರಿಗಳು ಯಾರಿದ್ರು ಯಾರು ಕೂಡ ಕೆಲಸವನ್ನ ಮಾಡುವಂತಿಲ್ಲ. ಕಂಪ್ಲೀಟ್ ಆಗಿ ಸೀಸ್ ಮಾಡಿ ಅಲ್ಲಿದ್ದಂತಹ ಕುರುಗಳನ್ನ ವಶಕ್ಕೆ ಕೂಡ ಪಡೆದುಕೊಂಡಿದ್ದಾರೆ. ಆದ್ರೆ ಇಲಿಯಾಸ್ ಮತ್ತು ಉಷಾ ಎಲ್ಲೋದ್ರು ಹಾಗಾದ್ರೆ? ಇಪ್ಪತ್ತೊಂದು, ಇವತ್ತು ಡೇಟು ಇಪ್ಪತ್ತೇಳು, ಅಂದ್ರೆ ಕಳೆದ ಒಂದು ವಾರದಿಂದ ಅವರಿಬ್ರು ಪತ್ತೆಯಾಗಿಲ್ಲ. ಆ ತದನಂತರ ನಾವು ಈ ನ್ಯೂಸ್ ಅನ್ನ ಆ ಪ್ರಸಾರ ಮಾಡಿದಂತಹ ಬೆನ್ನಲ್ಲೇ ನಾವು ಮಾತನಾಡಿಸುವಂತಹ ಒಂದು ಪ್ರಯತ್ನವನ್ನು ಕೂಡ ಮಾಡ್ತೀವಿ ಇಲಿಯಾಸ್ಗೆ. ಇಲಿಯಾಸ್ ಅವ್ರು ಹೇಳ್ತಾರೆ, ಇದು ನನ್ನ ಮೇಲೆ ಮಾಡಿರುವ ಆರೋಪ, ನಾನು ಇದನ್ನ ಯಾವುದನ್ನು ಮಾಡಿಲ್ಲ. ಮೋರೋವರ್ ನಾನು ಡಾಕ್ಟರ್ ಅಂತ ಕೂಡ ಹೇಳ್ಕೊಂಡಿರ್ತಾರೆ ಇಲಿಯಾಸ್, ಆದ್ರೆ ಅವರು ಡಾಕ್ಟರ್ ಅಲ್ಲ, ಅವರು ಥೆರಪಿಸ್ಟ್. ನಾನ್ ಡಾಕ್ಟರ್ ಅಂತ ಹೇಳಿರ್ತಾರೆ. ನಂತರ ಬಂದಂತಹ ವಿಚಾರಗಳಲ್ಲಿ, ನಂತರ ಬಂದಂತಹ ಸುದ್ದಿಗಳಲ್ಲಿ ಅವರು ಒಬ್ರು ಥೆರಪಿಸ್ಟ್, ಡಾಕ್ಟರ್ ಅಲ್ಲ. ಯಾವುದೇ ಅಬಾರ್ಷನ್ ನ ಮಾಡ್ಬೇಕಾದ್ರೆ ಅದು ಡಿ ಎಚ್ ಒ ಗಮನಕ್ಕಿರ್ಬೇಕು. ಡಿ ಎಚ್ ಒ ಗಮನಕ್ಕೆ ತಂದಿದ್ರ ಅವರು? ಅಬಾರ್ಷನ್ ಮಾಡದ್ನ ಡಿ ಎಚ್ ಒ ಗಮನಕ್ಕೆ ಹೇಳಿದ್ರ ಅವರು? ಎಷ್ಟು ಕೇಸ್ಗಳನ್ನ ಇವರು ಡಿ ಎಚ್ ಒ ಗಮನಕ್ಕೆ ತಂದಿದ್ದಾರೆ? ಎಲೈಟ್ ನರ್ಸಿಂಗ್ ಹೋಮ್ ಅನ್ನೋದು ಒಂದಿತ್ತು ಅಂತ ಎಷ್ಟ್ ಜನಕ್ಕೆ ಗೊತ್ತು? ಏನ್ ಮಾಡ್ತಾ ಇದ್ರು ಇವರು ಮೈಸೂರಿನಲ್ಲಿ? ಅದು ಅಬಾರ್ಷನ್ ದಂಧೆ. ಎರಡು ತಿಂಗಳಿಗೆ ಒಂದು ರೇಟ್, ಮೂರು ತಿಂಗಳಿಗೆ ಒಂದು ರೇಟ್, ನಾಲ್ಕು ತಿಂಗಳಿಗೆ ಒಂದು ರೇಟ್, ಎಂಟು ತಿಂಗಳಿಗೆ ಒಂದು ರೇಟ್, ಈ ರೀತಿ ಫಿಕ್ಸ್ ಮಾಡ್ಕೊಂಡು ಇವರು ಅಬಾರ್ಷನ್ ಮಾಡ್ತಾ ಇದ್ದಿದ್ದು. ನಾವೊಂದು ಆಡಿಯೋನ ಕೇಳಿಸಿರ್ತೀವಿ ನಿಮ್ಗೆ. ಆ ಆಡಿಯೋದಲ್ಲಿ ಗಿರಾಕಿ ಜೊತೆ ಮಾತಾಡಿರ್ತಾರೆ. ಆ ಆಡಿಯೋ ಒಂದ್ ರೀತಿ, ಆ ಆಡಿಯೋನ ಕೇಳಿದ್ ನಾನು ಕೇಳಿಸ್ತೀನಿ ಮತ್ತೆ ನಿಮ್ಗೆ ಆ ಆಡಿಯೋದಲ್ಲಿ ಏನಿತ್ತು ಅಂತ ಒಂದ್ ಸ್ವಲ್ಪ ಹೇಳ್ಬಿಡ್ತೀನಿ ನಾನು. ಆ ಆಡಿಯೋದಲ್ಲಿ ಗಿರಾಕಿ ಜೊತೆ ಮಾತನಾಡುವ ಸಂದರ್ಭದಲ್ಲಿ ಹೇಳ್ತಾರೆ, ಯಾರು ಆ ಹುಡುಗಿ ಇದ್ದಾಳೆ ಅಥವಾ ಯಾರು ಆ ಮಹಿಳೆ ಯಾರು ಇರ್ತಾರೆ, ಕರ್ಕೊಂಬನ್ನಿ ಅವ್ರನ್ನ, ನಾವ್ ನೋಡ್ಬೇಕು ಅವ್ರನ್ನ, ಕಂಡೀಷನ್ ಹೇಗಿದೆ, ಅವರ ಸಿಚುವೇಶನ್ ಹೇಗಿದೆ, ಅವ್ರಿಗೆ ಎಷ್ಟು ತಿಂಗಳು, ಅದ್ರ ಮೇಲೆ ನಾವು ಅವ್ರು ಕೇಳ್ತಾರೆ ಎಷ್ಟು ಸರ್ ದುಡ್ಡು ಅಂತ, ಅದ್ರ ಮೇಲೆ ನಾವ್ ಹೇಳ್ತೀವಿ ಅನ್ನೋ ತರ. ನಾನು ಹೇಳ್ದಂಗೆ ಎರಡ್ ತಿಂಗಳಿಗೊಂದು ರೇಟ್, ಮೂರ್ ತಿಂಗಳಿಗೊಂದು ರೇಟ್, ಆ ಏಳೆಂಟು ತಿಂಗಳಾಗ್ಬಿಟ್ರೆ ಅದು ಸ್ವಲ್ಪ ಕ್ರಿಟಿಕಲ್ ಕಂಡೀಷನ್ ಅಂತೆ, ಸೊ ಅದಕ್ಕೆ ಜಾಸ್ತಿ ದುಡ್ಡಂತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ, ಅದನ್ನು ಕೂಡ ನಿಮ್ಗೆ ನಾನು ಹೇಳ್ತೀನಿ. ಮೈಸೂರಿನಲ್ಲಿ ಭಾರಿ ಸದ್ ಸುದ್ದಿಯನ್ನು ಮಾಡಿತ್ತು, ಸದ್ದನ್ನು ಕೂಡ ಮಾಡಿತ್ತು ಈ ಅಬಾರ್ಷನ್ ದಂಧೆ ವಿಚಾರ. ಇವತ್ತು ಆ ಎಲೈಟ್ ಸಂಸ್ಥೆ ಸೀಸ್ ಆಗಿದೆ. ಇನ್ನೊಂದು ಕಡೆ ಜೂನ್ ಇಪ್ಪತ್ತೊಂದರಂದೇ ಡಾಕ್ಟರ್ ಉಷಾ ಮತ್ತು ಇಲಿಯಾಸ್ ಇಬ್ಬರು ಕೂಡ ನಾಪತ್ತೆ ಆಗಿದ್ದಾರೆ. ಒಂದು ವಾರದಿಂದಲೂ ಕೂಡ ಈ ನಕಲಿ ವೈದ್ಯರು ಅಂತ ಏನ್ ಹೇಳಲಾಗ್ತಾ ಇದೆ, ಇಬ್ಬರು ಕೂಡ ತಲೆಮರೆಸಿಕೊಂಡಿದ್ದಾರೆ. ಸದ್ಯ ಎಲೈಟ್ ನರ್ಸಿಂಗ್ ಹೋಮ್ ಅನ್ನ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ, ಬೀಗ ಹಾಕಿದ್ದಾರೆ, ಬೀಗ ಜಡಿದಿದ್ದಾರೆ. ಎಲೈಟ್ ನರ್ಸಿಂಗ್ ಹೋಮ್ಗೆ ಮೈಸೂರಲ್ಲಿ ಭಾರಿ ಸದ್ದನ್ನ ಮಾಡಿದ್ದಂತಹ ಈ ಅಬಾರ್ಷನ್ ದಂಧೆಗೆ ಒಂದು ಕಡಿವಾಣ ಹಾಕಲಾಗಿದೆ ಅಂತ ಕೂಡ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಜೂನ್ ಇಪ್ಪತ್ತೊಂದರಂದೇ ಏನು ಈ ವಿಚಾರವನ್ನ ನಾವು ಪ್ರಸಾರ ಮಾಡಿದ ನೆಕ್ಸ್ಟ್ ದಿನಕ್ಕೆ ಈ ರೀತಿಯ ಏನು ನಕಲಿ ವೈದ್ಯರು ಅಂತ ಡಾಕ್ಟರ್ ಉಷಾ ಅಂತ ಇರ್ತಾರೆ ಅಂಡ್ ಇಲಿಯಾಸ್ ಅಂತ ಇರ್ತಾರೆ, ಇಬ್ರು ಕೂಡ ನಾಪತ್ತೆ ಆಗಿದ್ದಾರೆ. ನೆಕ್ಸ್ಟ್ ದಿನಕ್ಕೆ ಕೂಡ ಡಿ ಎಚ್ ಒ ಏನು ಭೇಟಿಯನ್ನ ಕೊಡ್ತಾರೆ ಎಲೈಟ್ ನರ್ಸಿಂಗ್ ಹೋಮ್ಗೆ, ಅವತ್ತೇ ಅವತ್ತೇ ಇರಲ್ಲ ಅವರಿಬ್ರು ಕೂಡ, ಉಷಾನು ಇರಲ್ಲ, ಈ ಕಡೆ ಇಲಿಯಾಸ್ ಕೂಡ ಇರಲ್ಲ. ಹಾಗಾದ್ರೆ ಇವರಿಬ್ರು ಎಲ್ಲಿಗೆ ಹೋಗಿದ್ದಾರೆ? ಪತ್ತೆ ಹಚ್ಚುವ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳೀಗ ಮಾಡ್ತಿರ್ತಾರೆ, ಅದ್ರ ಬಗ್ಗೆ ಕೂಡ ನಾವ್ ಹೇಳ್ಬೇಕು. ಒಂದು ವಾರದಿಂದಲೂ ಕೂಡ ತಲೆಮರೆಸಿಕೊಂಡಿರುವಂತಹ ನಕಲಿ ವೈದ್ಯರು ಈಗ ಎಲ್ಲಿದ್ದಾರೆ? ಹಾಗಾದ್ರೆ ರಾತ್ರೋರಾತ್ರಿ ಹೋಗಿ ಅಧಿಕಾರಿಗಳು ಎಲೈಟ್ ನರ್ಸಿಂಗ್ ಹೋಮ್ ಅನ್ನ ಸೀಸ್ ಮಾಡಿದ್ದಾರೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾನವ ಹಕ್ಕುಗಳ ಹೋರಾಟಗಾರರಾದಂತಹ ಲಿಯೋ ಕ್ರಿಸ್ಟಿ ಸರ್ ನಮ್ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ರಚನಾ ಅವರೇ.
ಸರ್, ಈಗಾಗಲೇ ನಾವು ಕಳೆದ ಒಂದು ವಾರದಿಂದಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫಾಲೋ ಅಪ್ ಕೂಡ ಮಾಡಿದ್ದು, ಕೊನೆಗೂ ಕೂಡ ಈಗ ಎಲೈಟ್ ನರ್ಸಿಂಗ್ ಹೋಮ್ ಅನ್ನ ಸೀಸ್ ಮಾಡಿದ್ದಾರೆ. ಸರ್, ಏನೆಲ್ಲ ಅಪ್ಡೇಟ್ಸ್ ಇದೆ ಇದ್ರ ಬಗ್ಗೆ?
ಹೌದೌದು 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 ರಚನಾ ಅವರೇ, ಅವರು ನಮ್ಗೆ ಸ್ವಲ್ಪ ಒಳ್ಳೆ ಇದಕ್ ಮಾಡಿಕೊಟ್ರು. ನಮ್ಮ D H district health officer ಯಾರಿದ್ರು ಅವರು ಅವರು ಮತ್ತೆ ನಮ್ಮ commissioner of police police department ಒಳ್ಳೆ ಸಹಾಯ ಸಿಕ್ತು ನಮ್ಗೆ. ಅವರು ಒಂದು ಒಳ್ಳೆ ಪ್ರೆಷರ್ ಇಂದ ಅವ್ರು ಬಂದು ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡಿ ತಗೊಳಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಟ್ರು ಅವರು. ಇತ್ತೀಚೆಗೆ ಈಗ ಮೊನ್ನೆ ಒಂದು ಇದಾಗಿದೆ, ಅದು ಸೀಸ್ ಆಗಿದೆ ಅದು. ಈ ವಿಷಯದಲ್ಲಿ ಇಬ್ರು ಡಾಕ್ಟರ್ ಉಷಾ ಅಂತ ಯಾರಿದ್ದಾರೆ ಮತ್ತೆ ಇನ್ನೊಬ್ರು ಇಲಿಯಾಸ್ ಅಂತ ಇರೋ ವ್ಯಕ್ತಿಗಳು ಈಗ ಮಿಸ್ಸಿಂಗ್ ಆಗಿದ್ದಾರೆ ರಚನಾ ಅವ್ರೆ. ಈಗ
ಸರ್, ಅದ್ರ ಬಗ್ಗೆ ತನಿಖೆ ನಡೀತಾ ಇದೆಯಾ?
ತನಿಖೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದು ಕಂಪ್ಲೇಂಟ್ ಆಲ್ರೆಡಿ ಫಾರ್ವರ್ಡ್ ಆಗಿದೆ ಅದು.
ಹ್ಮ್
ಈಗ ಸದ್ಯಕ್ಕೆ ಡಿ ಎಚ್ ಅವರು ಏನ್ ಕರ್ತ ಕೆಲಸ ಮಾಡ್ಬೇಕಾಯ್ತೋ ಆ ಕೆಲಸನ ಮಾಡಿದ್ದಾರೆ ಈಗ ಪ್ರೆಸೆಂಟ್.
ಹ್ಮ್
ಈಗ ಉಳಿದಿರೋದು ಡಿಪಾರ್ಟ್ಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರದ್ದು. ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು already they have taken action, but ಇವರು ಮಿಸ್ಪ್ಲೇಸ್ ಆಗಿರೋ ಮಿಸ್ಸಿಂಗ್ ಆಗಿರೋದ್ರಿಂದ ಶೀಘ್ರದಲ್ಲೇ ಒಂದು ಕಾರ್ಯನಿರ್ವಹಣೆ ಮಾಡೋ ಒಂದು ಪರಿಸ್ಥಿತಿ ಬಂದಿದೆ ಡಿಪಾರ್ಟ್ಮೆಂಟ್ ಅವರಿಂದ.
ಓಕೆ ಸರ್. ಸರ್, ಇದು ಯಾವಾಗ ಸರ್ ಸೀಸ್ ಆಗಿದ್ದು? ನಿನ್ನೆ ರಾತ್ರಿನ ಯಾವಾಗ?
ಮೊನ್ನೆ ರಾತ್ರಿ ಆಗಿದ್ದು
ಓಕೆ ಸರ್, ಅಂದ್ರೆ ರಾತ್ರೋರಾತ್ರಿ ಹೋಗಿ ಸೀಸ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟು.
Devi first Devi first night ಅಲ್ಲ. ಹೌದೌದು, ಸಂಜೆ ದೇವಿ ಫಸ್ಟ್ ಮೊನ್ನೆ ಸಂಜೆ ಒಂದು ಏಳುವರೆಯಿಂದ ಎಂಟು ಗಂಟೆ ಸಮಯದಲ್ಲಿ ಅವ್ರ ಡಿ ಎಚ್ ಒ ಮತ್ತು ಅವರ ತಂಡ ಎಲ್ಲರೂ ಸೇರಿ ಬಂದಲ್ಲಿ ಎಲ್ಲ ಪರಿಶೀಲನೆ ಮಾಡಿ ಇಮ್ಮಿಡಿಯೇಟ್ ಆಗಿ ಸೀಸ್ ಮಾಡಿರೋದು ರಚನಾ ಅವರೇ.
ಹ್ಮ್ ಹ್ಮ್ ಓಕೆ ಸರ್, ಈಗ ಅಲ್ಲಿ ಯಾರಾದ್ರೂ ಈಗ ಕೆಲಸ ಮಾಡುವಂತ ವೈದ್ಯರು ಅಥವಾ ಇದ್ರ ಅಲ್ಲಿದ್ದಂತಹ ನರ್ಸ್ಗಳು ಯಾರಾದ್ರೂ ಸಿಕ್ಕಿದ್ರ, ಯಾರಾದ್ರೂ ಪತ್ತೆ ಆದ್ರ ಇವ್ರನ್ನ ಬಿಟ್ಟು?
ಸರ್ ಇಲ್ಲ, ಈಗ ಏನಾಗಿದೆ ಅಂತ ಹೇಳಿದ್ರೆ ಔಟ್ ಔಟ್ ಸೋರ್ಸಿಂಗ್ ಇಂದ ಡಾಕ್ಟರ್ಸ್ ಗಳು ಬರೋರು ಆ ಯೂನಿಟ್ಗೆ.
ಹ್ಮ್
ಬಟ್ ಈಗ ಅದು ಸೀಸ್ ಆಗಿರೋದ್ರಿಂದ ಯಾರಿಗೂ ಒಂದು ಒಳ್ಳೆ ಪ್ರವೇಶ ಮಾಡಕ್ಕೂ ಯಾರಿಗೂ ಅನುಮತಿ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಯಾರು ಕೈ ಸಿಗ್ತಾ ಇಲ್ಲ ರಚನಾ ಅವರೇ.
ಹ್ಮ್ ಓಕೆ ಸರ್, ಈಗ ನೆಕ್ಸ್ಟ್ ಏನಂತ ಅಂದ್ರೆ ಅಲ್ಲಿ ಸೀಸ್ ಮಾಡಂತ ಸಂದರ್ಭದಲ್ಲಿ ಏನಾದ್ರೂ ವಸ್ತುಗಳಿರ್ಬೋದು ಆತರ ಏನಾದ್ರೂ ಸಿಕ್ಕಿದ್ವಾ?
ಸಿಕ್ಕಿದೆ ಅಂತ ಹೇಳಿದ್ರೆ ಅವರು ಮುಂಚಿತವಾಗಿ ನಮ್ಮ ಈಡೆನ್ಸ್ ನ್ಯೂಸ್ ಚಾನಲ್ ಇಂದ ಯಾವಾಗ ನಾವು ನ್ಯೂಸ್ ವಿತರಣೆ ಮಾಡೋದು ಅಲ್ಲಿ ಆ ಟೈಮ್ ಇಂದ ಎಚ್ಚೆತ್ಕೊಂಡವರು ಇಮ್ಮಿಡಿಯೇಟ್ ಆಗಿ ಏನೇನ್ ಥಿಂಗ್ಸ್ ಗಳಿತ್ತು, let it be the files ಇರ್ಲಿ ಇಲ್ಲ ಇನ್ಸ್ಟ್ರುಮೆಂಟಲ್ಸ್ ಗಳಿರ್ಲಿ, ಇದೆಲ್ಲ ಬಂದು ಸರಿಪಡಿಸ್ಕೊಂಡಿದ್ರು ಅವರು, ಯಾರಿಗೂ ಗೊತ್ತಿಲ್ಲದೆ ಹಾಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಏನೇ ಒಂದು ವಿತ್ ಪ್ರಾಪರ್ ಪ್ರೂಫ್ ಇದ್ದಿದ್ರಿಂದ ಡಿ ಎಚ್ ಅವರು ಬಂದು ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡಿದ್ರಿಂದ ಅವ್ರು ಸೀಲ್ ಮಾಡೋ ಒಂದು ಪರಿಸ್ಥಿತಿ ಬಂತು. ಬಟ್ ಏನೋ ಅವ್ರು ಏನೋ ಕ್ಲೂಸ್ ಗಳು ಇಟ್ಟಿರ್ಲಿಲ್ಲ. ಬಟ್ ಏನೇ ಅವ್ರದ್ದು ಡಾಕ್ಯುಮೆಂಟ್ ಸ್ವಲ್ಪ ಸಿಕ್ಕಿದೆ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಪ್ರಕಾರ ಮಾಹಿತಿ ಬಂದಿದೆ ರಚನಾ ಅವರೇ.
ಓಕೆ ಸರ್, ಈಗ ಕೊನೆಯದಾಗಿ ಡಿ ಎಚ್ ಒ ಏನ್ ಭರವಸೆ ಕೊಟ್ಟಿದ್ದಾರೆ ಸರ್? ಇದಕ್ಕೊಂದು ಕಂಪ್ಲೀಟ್ ನಾಂದಿ ಅಂತ ಹೇಳ್ತಾರಲ್ಲ, ಅದನ್ನ ಆಡ್ತಾರಂತ, ಯಾವ ರೀತಿ ಏನ್ ರೆಸ್ಪಾನ್ಸ್ ಮಾಡಿದ್ದಾರೆ?
ಈಗ ಎಲೈಟ್ ನರ್ಸಿಂಗ್ ಹೋಮ್ ಅಂತ ಏನಿತ್ತು ಅದಕ್ಕೆ ಬಂದು ಒಂದು ಫುಲ್ ಸ್ಟಾಪ್ ಇಟ್ಟಿದ್ದಾರೆ ಡಿ ಎಚ್ ಅವರು.
ಹ್ಮ್
ಯಾವ ತರ ಫುಲ್ ಸ್ಟಾಪ್ ಅಂತ ಹೇಳಿದ್ರೆ ಮತ್ತೊಮ್ಮೆ ಈ ಒಂದು elite nursing home doctor Usha ಕಡೆಯಿಂದ ಯಾವ ಕಾರಣಕ್ಕೂ ಓಪನಿಂಗ್ ಹಾಕೂಡ್ದು, ರೀಓಪನ್ ಹಾಕೂಡ್ದು ಅಂತ ಹೇಳಿ ಒಂದು ಸೀಲ್ ಮಾಡಿದ್ದಾರೆ.
ಹೌದಾ? ಓಕೆ, ಧನ್ಯವಾದ ಸರ್ ಇಷ್ಟೊತ್ತು ಈಡೆನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ.
Thank you thank you.
ಇನ್ನೊಂದು ಒಂದಷ್ಟು ವಿಚಾರಗಳನ್ನ ಈಗಾಗ್ಲೇ ನಾವು ಕೇಳಿದ್ವಿ. ಆ ಏನೆಲ್ಲ ತನಿಖೆ ಹಂತದಲ್ಲಿದೆ, ತನಿಖೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ, ಪೊಲೀಸರು ಮಾಡ್ತಿದ್ದಾರೆ ಅಂತ. ಡಿ ಎಚ್ ಒ ಕಡೆಯಿಂದ ಏನೆಲ್ಲ ಆಗಬೇಕು ಅದೆಲ್ಲ ಕೆಲ್ಸಗಳಿಗಾಗ್ಲೇ ಆಗೋಗಿದೆ. ಸೊ ನೆಕ್ಸ್ಟ್ ಏನೇ ಇದ್ರು ಪೊಲೀಸ್ ಕಡೆಯಿಂದ ಆಗ್ಬೇಕಾಗಿರೋದು ಅಷ್ಟೇ ಇರೋದು ಅಂತ ಕೂಡ ಹೇಳಿದ್ದಾರೆ. ಅವರಿಬ್ರು ಕೂಡ ನಾಪತ್ತೆ ಆಗಿದ್ದಾರೆ. ಅವರನ್ನ ಪತ್ತೆ ಹಚ್ಚುವ ಕೆಲಸವನ್ನ ಕೂಡ ಪೊಲೀಸರು ಮಾಡ್ತಾರೆ. ಈಗ ಆಲ್ರೆಡಿ ಏನು ಎಲೈಟ್ ನರ್ಸಿಂಗ್ ಹೋಮ್ ಇದೆ, ಅದನ್ನ ಸೀಸ್ ಮಾಡಲಾಗಿದೆ. ಆ ಇನ್ನ ಅದು ಓಪನ್ ಆಗಲ್ಲ, ರಿಓಪನ್ ಕೂಡ ಮಾಡಲಾಗದಂತಹ ಸೀಸನ್ ಮಾಡಲಾಗಿದೆ ಅಂತ ಕೂಡ ಹೇಳಿದ್ರು. ಸೊ ಈ ಅಬಾರ್ಷನ್ ದಂಧೆಗೆ ಒಂದು ಫುಲ್ ಸ್ಟಾಪ್ ಅನ್ನ ಈಗ ಆಲ್ರೆಡಿ ಇಡ ಇಟ್ಟಾಗಿದೆ. ಸೊ ಇದ್ರ ಬಗ್ಗೆ ಬೇರೆ ಮಾತಿಲ್ಲ. ಇನ್ನು ಇನ್ನೊಂದೇನು ಅಂತ ಅಂದ್ರೆ, ಆ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಇವ್ರು ಸಿಕ್ಬಿದ್ರು, ಏನೆಲ್ಲ ಕಾನ್ವರ್ಸೇಷನ್ ಆಯ್ತು, ಇದನ್ನ ಒಂದ್ಸಲಿ ಕೂಡ ನಾವು ತೋರಿಸ್ತೀವಿ ನಿಮ್ಗೆ. ಆ ಸಂದರ್ಭದಲ್ಲಿ ನಮ್ಮ ತನಿಖಾ ತಂಡ ಯಾವ ರೀತಿ ಅವರನ್ನ ಈ ವಿಚಾರದಲ್ಲಿ ಬಯಲಿಗೆ ಎಳೆದ್ರು, ಬಟಾ ಬಯಲನ್ನ ಮಾಡಿದ್ರು, ಆ ವಿಜುವಲ್ಸ್ ಕೂಡ ನಾನು ನಿಮಗ್ ತೋರಿಸ್ತೀನಿ. ಆ ಏನು ಡಾಕ್ಟರ್ ಇಲಿಯಾಸ್ ಅಂತ ಇದ್ದಾರೆ, ಉಷಾ ಅಂತ ಇದ್ದಾರೆ, ದೃಶ್ಯದಲ್ಲಿ ನೋಡ್ತಾ ಇದ್ರ ಇಲಿಯಾಸ್ ಅವರು. ಆ ಇನ್ನೊಂದು ಉಷಾ ಅಂತ ಕೂಡ ಇನ್ನೊಬ್ರು ಡಾಕ್ಟರ್ ಇದ್ದಾರೆ. ಹಲವು ಆರೋಪಗಳು ಈ ಉಷಾ ಮೇಲಿವೆ, ನಿಮಗ್ ಗೊತ್ತಿರೋದೇ ಈಗಾಗ್ಲೇ. ಬರೀ ಅಬಾರ್ಷನ್ ದಂಧೆ ಒಂದೇ ಅಲ್ಲ, ಬೇರೆ ಬೇರೆ ರೀತಿಯ ಕೂಡ ಆ ಏನ್ ಹೇಳ್ತಾರೆ ಆ ಆರೋಪಗಳು ಕೂಡ ಅವ್ರ ಮೇಲೆ ಇರುವಂತದ್ದು, ಇದೆಲ್ರಿಗೂ ಗೊತ್ತಿರುವಂತಹ ವಿಚಾರ. ಆದ್ರೂ ಒಂದು ಒಂದು ಉತ್ತಮವಾದ ಕೆಲಸವನ್ನ ಮಾಡಿದೀವಿ ಅಂತ ಕೂಡ ನಮಗ್ ತೃಪ್ತಿ ಆಗುತ್ತೆ. ಯಾಕೆ ಅಂದ್ರೆ ಮೈಸೂರಿನಲ್ಲಿ ಒಂದು ರೀತಿಯಾಗಿ ಈ ಅಬಾರ್ಷನ್ ದಂಧೆ ಭಾರಿ ಸದ್ದನ್ನ ಮಾಡಿತ್ತು, ಭಾರಿ ಸುದ್ದಿಯಲ್ಲಿತ್ತು. ಆದ್ರೆ ಈಗ ಅದಕ್ಕೆ ಒಂದು ನ್ಯಾಯವನ್ನ ಒದಗಿಸುವಂತಹ ಕೆಲಸವನ್ನ ಈಡೆನ್ಸ್ ನ್ಯೂಸ್ ಮಾಡಿದೆ. ಒಂದು ಪ್ರಾಥಮಿಕ ಹಂತದಲ್ಲಿ ಅದನ್ನ ಸೀಸ್ ಮಾಡಿದೆ. ಇನ್ನ ಇವರನ್ನ ನಾವ್ ಅವತ್ತು ಹೇಳ್ತಾ ಇದ್ದಿದ್ ಒಂದೇ, ಇವ್ರನ್ನ ಬಂಧಿಸ್ಬೇಕು, ಬಂಧಿಸಿ ಏನು ವಿಚಾರ ಸಂಪೂರ್ಣವಾಗಿ ತನಿಖೆ ಆಗ್ಬೇಕು, ತನಿಖೆ ಆಗಿ ಆಚೆ ಬರ್ಬೇಕು. ಎಷ್ಟು ಮಕ್ಕಳಿಗೆ ಉಷಾ ಅನ್ನೋರು ಅನ್ಯಾಯ ಮಾಡಿದ್ದಾರೆ ಅವರಿಗೆಲ್ಲ ನ್ಯಾಯ ಸಿಗ್ಬೇಕು. ಯಾಕೆ ಅಂದ್ರೆ ಮಗು ಸತ್ತೋಗಿದೆ ಅಂತ ಸುಳ್ಳನ್ನ ಹೇಳಿ ಆ ಮಗುವನ್ನ ಮಾರಾಟ ಮಾಡಲಾಗ್ತಾ ಇತ್ತು ಅಂತ ಕೂಡ ಅವ್ರ ಮೇಲೆ ಆರೋಪ ಇದೆ. ರೀಸೆಂಟ್ ಆಗಿ ಏನು ಮಂಡ್ಯದಲ್ಲಿ ಒಂದು ಪ್ರಕರಣ ಕೇಳಿ ಬಂದಿತ್ತು, ಅಬಾ ಅಂದ್ರೆ ಭ್ರೂಣ ಹತ್ಯೆ ಪ್ರಕರಣ ಏನ್ ಕೇಳಿ ಬಂದಿತ್ತು, ಅದ್ರಲ್ಲಿ ಇವ್ರು ಕೂಡ ಇನ್ವಾಲ್ವ್ ಆಗಿದ್ರು ಅನ್ನೋ ಕೂಡ ಸುದ್ದಿ ಇದೆ. ನಮಗೆಲ್ಲ ಇದಕ್ಕೊಂದು ಕ್ಲಾರಿಟಿ ಬೇಕೇ ಬೇಕಿದೆ. ಅದನ್ನ ಯಾರು ಕೊಡ್ಬೇಕು, ಅವ್ರು ಕೊಡ್ಬೇಕು. ಒಂದು ವಾರದಿಂದ ನಾಪತ್ತೆ ಆಗಿದ್ದಾರೆ ಇಬ್ರು, ಎಲ್ಲಿದ್ದಾರೆ ಗೊತ್ತಿಲ್ಲ. ತನಿಖೆ ಮಾಡ್ತಿದ್ದಾರೆ, ವಿಚಾರಣೆ ಮಾಡ್ತಾರೆ, ಕರೆಸಿ ಪತ್ತೆ ಹಚ್ತಾರೆ ಪೊಲೀಸರು. ಅದು ಪೊಲೀಸರು ಮಾಡೇ ಮಾಡ್ತಾರೆ ಅವ್ರ ಕೆಲ್ಸನ. ನಮಗೇನು ಏನು ಸದ್ ಏನು ವಿಚಾರವನ್ನ ನಿಮಗೆ ಮುಂದೆ ಇಟ್ಟಿದ್ದು ಅದ್ರ ಅಪ್ಡೇಟ್ ಅನ್ನ ಕೂಡ ನಿಮಗ್ ಕೊಡ್ಬೇಕಿತ್ತು, ನಾವು ಕೊಟ್ಟಿದೀವಿ ಇವಾಗ.
ಅದೆಲ್ಲ ಆಗ್ಬಿಟ್ರೆ
ಅದಾಗ್ತಿಲ್ಲ ಅದು ಅದಕ್ಕೆ ಚಾರ್ಜ್ ಮಾಡಬೇಕು.
ಪ್ರೊಫೆಷನಲಿಸ್ಟ್ ಆದರೆ ತೊಂದರೆ ಇಲ್ಲ.
ಹಾಂ, ಮಾಡ್ಕೊಡ್ತಾರೆ, ತೆಗಿತಾರೆ ಅದನ್ನ ಐದು ನಿಮಿಷ ತೆಗಿ
ಹೆಸರು ಬರೆದ್ರೆ ಬರ್ಕೊಡ್ತೀನಿ.
ಮಾಡಿಸ್ಕೊಡ್ತಾರೆ.
ನಾವೇ ಮಾಡಿಸ್ಕೊಳ್ಳೋಣ ಮಾಡಿಸ್ಕೊಂಡು ಬಂದ್ವಿ ಅಲ್ಲ.
ಸರ್, ಎಸ್ ಬರ್ಸ್ಕೊಂಡು.
ಎಸ್.
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲು ನಮ್ಮ ದೂರವಾಣಿ ಸಂಪರ್ಕಕ್ಕೆ ಸುಲ್ತಾನ್ ಶೇಖ್ ಅವರು ಕೂಡ ಬಂದಿದ್ದಾರೆ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ.
ಸರ್, ಈಗ ಆಲ್ರೆಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಬಾರ್ಷನ್ ದಂಧೆ ಬಗ್ಗೆ ನಾವು ಕಳೆದ ಒಂದು ವಾರದಿಂದಲೂ ಕೂಡ ಸುದ್ದಿ ಮಾಡಿದ್ದು. ಈಗ ಒಂದು ಪ್ರಾಥಮಿಕ ಹಂತವಾಗಿ ಎಲೈಟ್ ನರ್ಸಿಂಗ್ ಹೋಮ್ ಅನ್ನ ಸೀಸ್ ಮಾಡಿದ್ದಾರೆ. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
Sir, madam actually first of all ನಿಮ್ಗೆ ತುಂಬಾ ಧನ್ಯವಾದಗಳು ತಲುಪಿಸ್ತೀನಿ ನಾನು, ನಿಮ್ಗೆ ಮತ್ತೆ ನಿಮ್ ಟೀಮ್ ಈಡೆನ್ಸ್ ನ್ಯೂಸ್ಗೆ.
Thank you sir.
ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಸುದ್ದಿ ಮಾಡ್ತಾ ಇರ್ಲಿಲ್ಲ ಅಂತ ಹೇಳಿದ್ರೆ ಮೋಸ್ಟ್ಲಿ ದಂಧೆ ಸ್ಟಾಪ್ ಆಗ್ತಾ ಇರ್ಲಿಲ್ಲ. ಇನ್ನೊಂದ್ ಏನಂತ ಹೇಳಿದ್ರೆ ಅವ್ರು ನಡೆಸ್ತಾ ಇರೋರ್ನ ತಕ್ಕಂತೆ ಶಿಕ್ಷೆ ಆಗ್ಬೇಕು, ಮತ್ತೆ ಈ ತರ ದಂಧೆನ ತಿರ್ಗಾ ಅವ್ರು ಎಲ್ಲೂ ಮುಂದುವರ್ಸಬಾರ್ದು.
ಹೌದು. ಹ್ಮ್
ಆ ತರ ಒಂದು ನಿಮ್ಮ ಸುದ್ದಿವಾಹಿನಿ ಕಡೆಯಿಂದ ನಾವೊಂದು ಆಶ್ವಾಸನೆ ಇಟ್ಕೊಂಡಿದ್ದೀವಿ.
ಸರ್, ಏನು ಅಂತ ಅಂದ್ರೆ ಇವರಿಬ್ರು ನಾಪತ್ತೆ ಆಗಿದ್ದಾರೆ. ಏನ್ ಇಲಿಯಾಸ್ ಅಂತ ಒಬ್ರಿದ್ರು ಮತ್ತೆ ಉಷಾ ಅಂತ ಏನಿದ್ರು, ನಾವು ಸುದ್ದಿಯನ್ನ ಬಿತ್ತರಿಸಿದಂತಹ ನೆಕ್ಸ್ಟ್ ದಿನದಿಂದ ಅಂದ್ರೆ ಇಪ್ಪತ್ತರಲ್ಲಿ ನಾವು ಸುದ್ದಿ ಮಾಡ್ತೀವಿ, ಇಪ್ಪತ್ತೊಂದರಿಂದಾನೇ ಇವರಿಬ್ರು ಕೂಡ ನಾಪತ್ತೆ ಆಗಿದ್ದಾರೆ. ಇವತ್ತಿಗೂ ಕೂಡ ಸಿಕ್ಕಿಲ್ಲ ಸರ್.
ಓಕೆ
ಭಯದಿಂದ ಎಲ್ಲೋ ಒಂದು ಕಡೆ ಹೋಗಿ ತಲೆ ಮರೆಸ್ಕೊಂಡಿದ್ದಾರೆ ಅಂತದ್ದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ತನಿಖೆಯನ್ನ ಮಾಡ್ತಿದ್ದಾರೆ ಅಂತ ಕೂಡ ಹೇಳಿದ್ದಾರೆ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ತನಿಖೆ ಆಗ್ಲಿ, ಮುಂದುವರ್ಸ್ಲಿ. ಬಟ್ ಏನಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಕೂಡ ಇವರು ಮುಂದೆ ಎಲ್ಲೂ ಬಂದು ಇನ್ನೊಂದ್ ಕಡೆ ಈ ಏರಿಯಾ ಬಿಟ್ಟು ಬೇರೆ ಏರಿಯಾ, ಈ ಮೈಸೂರು ಬಿಟ್ಟು ಬೇರೆ ಕಡೆ ಹೋಗಿ ಅವರು ಈ ತರ ಮಾಡಬಾರ್ದು. ಇವ್ರಿಗೆ ಎಲ್ಲಿ ಕಾಣಿಸಿದ್ರು ಈ ದಂಧೆಯನ್ನ ಟೋಟಲ್ ಆಗಿ ಸ್ಟಾಪ್ ಮಾಡ್ಬೇಕು. ಯಾಕೆಂದ್ರೆ ಇವರು ಆಟ ಆಡ್ತಿರೋದು, ಚೆಲ್ಲಾಡ್ತಿರೋದು ಜನ್ ಜನರ ಜೊತೆ, ಮತ್ತೆ ಅವ್ರ ಜೀವದ ಜೊತೆ ಜೀವದ ಜೊತೆ ಇದಾಡ್ತಿರೋದು.
ಹೌದು. ಹ್ಮ್
ಸೊ ಅದನ್ನ ದಯವಿಟ್ಟು ಸಮ ಮೇಲಧಿಕಾರಿಗಳು ಏನಿದ್ದಾರೆ ಅದ್ರ ತಕ್ಕಂತೆ ಅವ್ರಿಗೆ ಅಲ್ಲೇ ಒಂದು ಬ್ರೇಕ್ ನ ಹಾಕಿ ಅವ್ರಿಗೆ ಅಲ್ಲೇ ಸ್ಟಾಪ್ ಮಾಡ್ಬೇಕು ಮೇಡಮ್.
ಓಕೆ ಓಕೆ ಧನ್ಯವಾದ ಸರ್ ಈಡೆನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ.
Thank you madam, ತುಂಬಾ thanks.
Thank you sir. ಏನೋ ನಾವು ಕೇಳ್ದೋ, ನಾವ್ ಅವತ್ತು ಕೂಡ ತುಂಬಾ ಜನನ್ನ ಮಾತನಾಡ್ಸಿದ್ದೋ, ಅವ್ರೆಲ್ರಿಗೂ ಅವ್ರೆಲ್ರು ಹೇಳ್ತಾ ಇದ್ದಿದ್ದು ಏನು ಈ ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು, ಯಾವುದೇ ಕಾರಣಕ್ಕೂ ಶಿಕ್ಷೆಯನ್ನ ಕೊಡಿಸುವಂತಹ ಕೆಲಸಕ್ಕೆ ಮುಂದಾಗಿ ನಾವು ನಿಮ್ಗೆ ಬೆಂಬಲವನ್ನ ಕೊಡ್ತೀವಿ ಅಂತ. ಅದಕ್ಕೆ ನಾವು ಇವತ್ತು ಕೂಡ ಮಾತನಾಡಿಸುವಂತಹ ಪ್ರಯತ್ನವನ್ನು ಕೂಡ ಮಾಡ್ತಿದೀವಿ. ಯಾಕೆ ಅಂತ ಅಂದ್ರೆ ಅವತ್ತು ಎಷ್ಟೋ ಜನಕ್ಕೆ ಈ ವಿಚಾರವನ್ನ ತಲುಪಿಸಿದೋ, ಇವತ್ತು ಅದಕ್ಕೆ ಒಂದು ಫಲಿತಾಂಶ ಸಿಕ್ಕಿದೆ, ಅದನ್ನು ಕೂಡ ನಾವು ತಲುಪಿಸ್ಬೇಕು. ಯಾಕೆ ಅಂದ್ರೆ ನಮ್ಮ ಅಕ್ಕಪಕ್ಕದಲ್ಲಿ ಈ ರೀತಿಯ ಜನ ಇರ್ತಾರೆ, ನಮ್ಮ ಅಕ್ಕಪಕ್ಕದಲ್ಲಿ ಈ ರೀತಿಯ ಘಟನೆಗಳು ಕೂಡ ನಡೀತಾ ಇದ್ರೆ ಗೊತ್ತಾಗ್ಬೇಕದು, ಅದನ್ನ ಆಚೆ ತರ್ಬೇಕು, ಅದಕ್ಕೊಂದು ಫುಲ್ ಸ್ಟಾಪ್ ಇಡುವಂತಹ ಕೆಲಸವನ್ನ ಮಾಡ್ಬೇಕು. ಸುದ್ದಿವಾಹಿನಿ ಅಂತ ಹೇಳಿದ್ರೆ ಬರೀ ಸುದ್ದಿಗಳನ್ನ ಮಾಡೋದಷ್ಟೇ ಅಲ್ಲ, ಅದಕ್ಕೆ ಹೋರಾಟವನ್ನು ಕೂಡ ಮಾಡುತ್ತೆ ಅನ್ನೋದಕ್ಕೆ ಈಡೆನ್ಸ್ ನ್ಯೂಸ್ ಒಂದು ಉದಾಹರಣೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಗ್ಬೇಕು. ಯಾಕೆ ಅಂತ ಅಂದ್ರೆ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡಿಸುವಂತಹ ಕೆಲಸಗಳನ್ನ ಮಾಡಿದೆ ಈಡೆನ್ಸ್ ನ್ಯೂಸ್. ದಿನಕ್ಕೆ ಒಂದಲ್ಲ ಒಂದು ಸಮಸ್ಯೆಗಳನ್ನ ಹೇಳುತ್ತೆ, ಜೊತೆಗೆ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಕೂಡ ಕೊಡಿಸುವಂತಹ ಕೆಲಸ ಕೂಡ ಮಾಡಿದೆ, ಮಾಡ್ತಾ ಇದೆ, ಮುಂದಕ್ಕೂ ಕೂಡ ಮಾಡುತ್ತೆ. ಇದೆಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಏನು ಅಂದ್ರೆ ಇದನ್ನ ಯಾವ ರೀತಿ ಆಚೆ ತಂದ್ರು, ಯಾವ ರೀತಿ ಒಂದು ಕಾರ್ಯಾಚರಣೆಯನ್ನ ಮಾಡಿದ್ರು ತನಿಖಾ ತಂಡ ಅನ್ನೋದನ್ನೆಲ್ಲ ನಾನೀಗ ಆಲ್ರೆಡಿ ತೋರಿಸಿದೆ. ಇನ್ನೊಮ್ಮೆ ನಾನು ತೋರಿಸುವಂತಹ ಪ್ರಯತ್ನ ಮಾಡ್ತೀನಿ. ಯಾಕೆ ಅಂತ ಅಂದ್ರೆ ಜನಗಳಿಗೆ ಗೊತ್ತಾಗ್ಬೇಕು, ಒಂದು ಸಮಸ್ಯೆ ಆಗಿದೆ ಅಂದ್ರೆ ಅದನ್ನ ಕಂಡಿಡಿಲಿಕ್ಕೆ ಅಥವಾ ಈ ರೀತಿ ಒಂದು ದಂಧೆ ನಡೀತಾ ಇದೆ ಅಂದ್ರೆ ಅದನ್ನ ಕಂಡಿಡಿಲಿಕ್ಕೆ ಎಷ್ಟು ಹಿಂದಿನ ಪರಿಶ್ರಮ ಇರುತ್ತೆ ಅನ್ನೋದು ಕೂಡ ಜನಗಳಿಗೆ ಗೊತ್ತಾಗ್ಬೇಕಾಗುತ್ತೆ. ಯಾಕೆ ಅಂತ ಅಂದ್ರೆ ಹಗಲು ರಾತ್ರಿ ನಿದ್ದೆ ಮಾಡ್ದಾನೆ ಅದೊಂದು ಆಪರೇಷನ್ ಅಂದ್ರೆ ಕಾರ್ಯಾಚರಣೆಯನ್ನು ಕೂಡ ಮಾಡಿರ್ತಾರೆ, ಅದೆಲ್ರಿಗೂ ಕೂಡ ಗೊತ್ತಾಗ್ಬೇಕು. ಯಾಕೆ ಅಂದ್ರೆ ಅಷ್ಟು ಕಷ್ಟವನ್ನ ಪಟ್ಟಿರ್ತಾರೆ. ಈ ರೀತಿಯ ಜನಗಳ ಮುಖ ಮುಖವಾಡವನ್ನ ಆಚೆ ತರು ತರ್ಲಿಕ್ಕೆ ಅದೆಲ್ಲ ನಿಮಗ್ ಗೊತ್ತಾಗ್ಬೇಕು ಅನ್ನೋ ಕಾರಣಕ್ಕೆ ಇಂಚಿಂಚು ಮಾಹಿತಿಯನ್ನ ಕೂಡ ನಾನು ನಿಮ್ಗೆ ಕೊಡ್ತಾ ಇರುವಂತದ್ದು. ಈಗ ದೃಶ್ಯದಲ್ಲಿ ನೋಡ್ತಾ ಇರೋದು ನೀವು ಕಮಿಷನರ್ಗೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿರುವಂತದ್ದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಏನಾಗ್ಬೇಕು ಅಂತ. ಆ ರೀತಿಯಾಗಿ ಆರ್ಡರ್ ಕೂಡ ಪಾಸ್ ಆಗಿದೆ. ಈಗ ತನಿಖೆಯನ್ನು ಕೂಡ ಮಾಡಲಾಗ್ತಾ ಇದೆ. ಇದು ಕೂಡ ನಿಮ್ಗೆ ಗೊತ್ತಿರುವಂತಹ ವಿಚಾರ. ಏನು ಎಲೈಟ್ ನರ್ಸಿಂಗ್ ಹೋಮ್ ಅಂತ ಮೈಸೂರಿನಲ್ಲಿತ್ತು, ಇದಕ್ಕೊಂದು ಫುಲ್ ಸ್ಟಾಪ್ ಅನ್ನ ಈಗ ಇಡಲಾಗಿದೆ. ಮತ್ತೆ ಇದು ಓಪನ್ ಆಗಲ್ಲ ಅನ್ನೋದು ಎಲ್ರಿಗೂ ಒಂದು ಗೊತ್ತಿರುವಂತಹ ವಿಚಾರ. ಇದು ಒಂದು ರೀತಿಯ ಈಡೆನ್ಸ್ ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಅದು ನಮ್ಗೆ ಖುಷಿ ವಿಚಾರ. ಯಾಕೆ ಅಂದ್ರೆ ಒಂದು ಸಮಸ್ಯೆಗೆ ಹೋರಾಟವನ್ನ ಮಾಡ್ತೀವಿ, ಈ ರೀತಿಯ ದಂಧೆಗೆ ಒಂದು ಕಡಿವಾಣವನ್ನ ಹಾಕಬೇಕು ಅಂತ ಕಳೆದ ಒಂದು ವಾರದಿಂದ ಕೂಡ ನಾವು ಹೋರಾಟವನ್ನ ಮಾಡ್ತಾ ಇದ್ದೋ. ಅದು ನಿಮಗೆ ಗೊತ್ತು. ಯಾಕೆ ಅಂದ್ರೆ ಸತತವಾಗಿ ನಾಲ್ಕರಿಂದ ಐದು ಗಂಟೆಗಳ ಕಾಲ ಕೂತು ನಾವು ಈ ಸುದ್ದಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದು. ಈ ರೀತಿ ಆಗ್ತಾ ಇದೆ ಮೈಸೂರಿನಲ್ಲಿ, ನಿಮ್ಮ ಅಕ್ಕಪಕ್ಕನೇ ಈ ರೀತಿಯಾಗಿರ್ತಾರೆ, ಜಾಗರೂಕರಾಗಿರಿ, ಎಚ್ಚರಿಕೆಯಿಂದ ಇರಿ ಅಂತ ಕೂಡ ನಾವು ಹೇಳಿದ್ದು. ಅದಕ್ಕೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ದಿನಕ್ಕೆ ಡಿ ಎಚ್ ಅವತ್ತೇ ಕೂಡ ಸ್ಪಂದಿಸಿದ್ರು. ಏನಿದೆ ಅದನ್ನೆಲ್ಲ ನಮಗೆ ದಾಖಲೆಗಳನ್ನ ತಲುಪಿಸಿ ನಾನ್ ಒಂದು ಕ್ರಮವನ್ನ ಕೈಗೊಳ್ತೀನಿ ಅಂತ. ಆ ರೀತಿಯಾಗಿ ನೆಕ್ಸ್ಟ್ ದಿನಕ್ಕೆ ಅವರು ಭೇಟಿಯನ್ನ ಕೊಡ್ತಾರೆ. ಭೇಟಿಯನ್ನ ಕೊಟ್ಟು ಅಲ್ಲಿ ಪರಿಶೀಲನೆಯನ್ನ ನಡೆಸ್ತಾರೆ. ಅಲ್ಲಿ ಸಿಕ್ಕಂತ ಕೆಲವು ವಸ್ತುಗಳನ್ನು ಕೂಡ ವಶಕ್ಕೆ ಪಡಿಸ್ಕೊಂಡು ಅದನ್ನು ಕೂಡ ಪರಿಶೀಲನೆಯನ್ನ ಮಾಡುವಂತಹ ಕೆಲಸವನ್ನು ಕೂಡ ಮುಂದಾದ್ರು. ತಕ್ಷಣ ನಮ್ಗೆ ಒಂದು ಡಿ ಎಚ್ ಒ ಕಡೆಯಿಂದ ಸ್ಪಂದನೆ ಸಿಕ್ತು. ಅದಕ್ಕೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ನೋಡ್ತಾ ಇರೋ ದೃಶ್ಯದಲ್ಲಿ ಆ ಏನು D H O Kumaraswamy sir ಇದ್ದಾರೆ ಅಂಡ್ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಆ, ಭೇಟಿಯನ್ನ ಕೊಟ್ಟಿದ್ರು. ಅಲ್ಲಿದ್ದಂತಹ ಕೆಲವು ವಸ್ತುಗಳನ್ನೆಲ್ಲ ಕೂಡ ಆ, ವಶಕ್ಕೆ ಪಡಿಸ್ಕೊಂಡು ಆ, ಮುಂದಿನ ಹಂತಕ್ಕೆ ತನಿಖೆಗೆ ನಾವು ಕೈಗೊಳ್ತೀವಿ ಅಂತ ಕೂಡ ಒಂದು ಭರವಸೆಯನ್ನ ಕೂಡ ಕೊಟ್ಟಿದ್ರು. ಅದೇ ರೀತಿ ಈಗ ಮೊನ್ನೆ ರಾತ್ರಿ ಆ, ರಾತ್ರೋರಾತ್ರಿ ಹೋಗಿ ಒಂದು ಸೀಸ್ ಮಾಡಿದ್ದಾರೆ, ಲಾಕ್ ಮಾಡಿದ್ದಾರೆ. ಇನ್ನು ಮತ್ತೆ ಯಾವುದೇ ಕಾರಣಕ್ಕೂ ಎಲೈಟ್ ನರ್ಸಿಂಗ್ ಹೋಮ್ ಅನ್ನೋದು ಒಂದು ಇತ್ತು, ಅದು ಓಪನ್ ಆಗ್ಬಾರ್ದು ಅನ್ನೋ ರೀತಿಯಾಗಿ ಇದನ್ನ ಸೀಸ್ ಮಾಡಲಾಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ ಪೊಲೀಸರು ಕೂಡ ತನಿಖೆ ತನಿಖೆಯನ್ನ ಮಾಡ್ಲಿಕ್ಕೆ ಕೂಡ ಮುಂದಾಗಿರುವಂತದ್ದು. ಆ ಈಗ ಇಡೆನ್ಸ್ ನ್ಯೂಸ್ಗೆ ಒಂದು ರೀತಿಯಾಗಿ ವಿವಿಧ ಸಂಘಟನೆಗಳಿರ್ಬೋದು, ಹೋರಾಟಗಾರರಿರ್ಬೋದು, ಎಲ್ರು ಕೂಡ ಒಂದು ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಒಂದು ಧನ್ಯವಾದಗಳನ್ನ ಕೂಡ ತಿಳಿಸ್ತಾ ಇದ್ದಾರೆ. ಅದು ನಮಗೂ ಕೂಡ ಖುಷಿಯನ್ನ ಕೊಡುತ್ತೆ. ಯಾಕೆ ಅಂದ್ರೆ ಯಾವುದೇ ಕೆಲಸವನ್ನ ಮಾಡಿದ್ರೆ ಅದಕ್ಕೊಂದು ರಿಟರ್ನ್ ಅಂತ ಹೇಳ್ತಾರಲ್ಲ, ಅದು ಸಿಕ್ಕಾಗ ನಮಿಗೂ ಒಂದು ಖುಷಿ ಆಗುತ್ತೆ, ನಮಗೂ ಒಂದು ಮೋಟಿವೇಟ್ ಆಗುತ್ತೆ. ಇನ್ನೇನೋ ಸಮಸ್ಯೆಗಳಿದ್ರೆ ಅದನ್ನ ಜನರ ಮುಂದೆ ಇಡುವಂತಹ ಪ್ರಯತ್ನಕ್ಕೆ ಕೂಡ ನಾವು ಮುಂದಾಗ್ತೀವಿ, ಜನಗಳಿಗೆ ತಿಳಿಸುವಂತಹ ಪ್ರಯತ್ನಕ್ಕೆ ಕೂಡ ಮುಂದಾಗ್ತೀವಿ. ಅದೇ ರೀತಿಯಾಗಿ ಏನು ಆ ಈ ಅಬಾರ್ಷನ್ ದಂಧೆ ಬಗ್ಗೆ ನಾವು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದೋ ಅದನ್ನು ಕೂಡ ನಿಮ್ಮ ಮುಂದೆ ಇಟ್ಟಿರುವಂತಹ ಪ್ರಯತ್ನವನ್ನ ಮಾಡಿದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಆಡಿಯೋ ಕೂಡ ಅವತ್ತು ಕೇಳಿಸಿದ್ದೆ, ಒಂದ್ ಇನ್ನೊಮ್ಮೆ ಒಂದ್ಸಲಿ ಕೇಳ್ಕೊಂಡ್ ಬನ್ನಿ ಆಡಿಯೋ ಅಲ್ಲಿ ಏನಿದೆ ಅಂತ.
ನಮಸ್ತೆ, ಹೇಳಿ ಸರ್.
ಸರ್ ನನ್ನ ಹೆಸರು ಶೇಖ್ ಅಂತ.
ಹಾಂ, ಶೇಖ.
ಹಾಂ, ಶೇಖ್ ಶೇಖ್ ಅಂತ ಸರ್.
ಹಾಂ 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 ಬೋಲೋ ಸರ್.
ಸರ್ ಇವರು ಪ್ರಭುವಣ್ಣ ನಂಬರ್ दिया तुम्हारा,
हाँ, कौन प्रभु अಣ್ಣ?
वो हमारा सिटी में है ना प्रभुअಣ್ಣ।
हाँ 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 प्रभु अಣ್ಣ, हाँ हाँ बोलो सर।
प्रभुअಣ್ಣ क्या भी नहीं साहब।
शेख शेख कर रहे
क्या था?
शेख क्या शेख कर रहे क्या?
शेख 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 राम।
शेख शेख, अच्छा अच्छा अच्छा। क्या प्रॉब्लम है सर?
क्या था
क्या है प्रॉब्लम है?
साहब? क्या भी नहीं, प्रभुअಣ್ಣ बोला था वो एक छोटा प्रॉब्लम होगा था, तो तुम्हारे को बात करो अगर को बोल को बोले।
हम्म हम्म
हाँ हाँ, वो
बरोबर है। क्या प्रॉब्लम होगा सर?
वो सब लव मैटर में रहती,
हाँ
लव मैटर में रहती ये हो गया है।
हाँ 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 अच्छा हम्म हम्म
हाँ, वो मालूम दिखता ना सब तुमको
अच्छा हाँ, वो बोले थे ना सेकंड केस तुम्हारा ये एक केस रेडी करके भेजे आज केस को एक केस रेडी करके भेजे उनका के प्रभु ना करके वो तुम लोग बोल रहे हैं कहाँ ही होना क्या करना ना?
क्या सर? ओके हाँ सब मिला नहीं मैं उनको, आ, खाली नंबर दिया है, बात कर ले तुम्हें साहब को करके बोल को।
हाँ
मैं कहा बोला रहती टेंशन है सामने छोकरी के घर में किसके मालूम होगा तुम।
अच्छा हाँ हाँ वो नहीं मालूम होना।
हाँ
आप कितना मंथ को पैसा?
सब एक टू मंथ के ऊपर होगा साहब।
हाँ वैसे क्या नहीं, चार पाँच महीने तो मुश्किल है। आपको ही ना केस है कि पाँच छः सात महीने का केस बहुत प्रॉब्लम हुआ।
नहीं साहब नहीं साहब, दो दो महीने का ऊपर हो गया है।
ठीक है, बोले तो तो दो वो क्या देना चाहिए, एक बार आपको मिलो, बुला लेकर आओ उनको।
साहब कहाँ को मिलना सर तुमका?
तुम्हें सीधा मिशन हॉस्पिटल है नहीं,
मिशन हॉस्पिटल है।
मिशन हॉस्पिटल के सामने है तो एक ग्रैंड सुपर मार्केट है,
कैसा sir?
Grand super market.
Super market है।
हाँ सुपर मार्केट है।
कहाँ सर मिशन हॉस्पिटल के पास सुपर मार्केट है?
मिशन हॉस्पिटल का वो दूध तरह का मकान है नहीं,
हाँ, दूध पिरांग का मकान है।
हम्म हम्म वहाँ के वॉच रोड में एम सी ऑटोमोबाइल करके है।
हाँ, एम के ऑटोमोबाइल। हाँ हाँ
हम्म इसके अपोजिट एलाइट नर्सिंग पर पहले इनों से ना मालूम है डॉक्टर मुनीर है।
साहब हाँ, मनीष डॉक्टर है।
हाँ, वो मेरा।
ओ ठीक है साहब, वहाँ का तो साहब कितने बजे हो साहब?
हाँ, यहाँ क्या भी नहीं, यहाँ है तो क्या मालूम नहीं।
नहीं किया तो पहले आप। हाँ,
ये मेरा ग्राउंड फ्लोर में है नीचे।
ग्राउंड फ्लोर में
हाँ हाँ।
साहब। तुम आपको अब आएंगे साहब तुम्हें?
हाँ मैं हाँ यहाँ
साहब तुम्हारा नाम मालूम हुआ नहीं मुझे।
डॉक्टर इलियास को बोलो।
क्या साहब?
डॉक्टर इलियास को बोलो।
डॉक्टर इलियास,
हाँ
इलियास डॉक्टर क्या है?
हाँ, अच्छा, तुम्हें क्या करते काम?
ठीक है साहब, मेरा बिजनेस साहब गाड़ियों का डीलिंग वीलिंग करता हूँ साहब मैं।
ठीक है, हाँ, आओ आओ, परवाह नहीं, बुला ले खाना देखना हो नारी चक्कर को देखना।
हाँ साहब ये
साथ में बुला ले का जाओ, बुला चले जाओ बेटा।
ओके। हाँ ये आज उन्हें आना तो रत्ती मुश्किल है साहब, उनके घर में कौन की दोस्त नहीं बोल के बोल को नहीं।
हम्म। हाँ, वही अच्छा, उनको बोलो।
मैं ये काम करता हूँ, मैं मैं काम करता हूँ साहब, तुम्हारा को आपको एक अब टाइम के साथ eleven fifty twelve thirty twelve forty five के अंदर आपको मिलता हूँ साहब।
हाँ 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 हाँ।
साहब ये अमाउंट क्या होता है साहब?
अच्छा अच्छा, ठीक है, वो चक्कर को बोल रहा हूँ।
ओके हाँ जी।
चक्कर को बोल।